KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲೆ ಅಧ್ಯಕ್ಷ, ನಮ್ಮೊಟ್ಟಿಗೆ ಜಿಲ್ಲಾ ಕಮಿಟಿಯ ಪದಾಧಿಕಾರಿಗಳು ಶಿವರಾಜ್ ಅಂತ ಕಾರ್ಯದರ್ಶಿ ಮತ್ತು ಸಿಜು ಅವರು ಕಾರ್ಯದರ್ಶಿ, ಹಾಗೆ ಪಕ್ಷದ ಸದಸ್ಯರು ನಮ್ಮ ರಾಜೇಶ್ ಅವರು ಮತ್ತು ನಮ್ಮ ಪಕ್ಷದ ಬೆಂಬಲಿಗರು ಪ್ರವೀಣ್ ಅವರು ಮತ್ತು ಅನೀಶ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ನಾವಿಂದು ಕಡಬ ತಾಲೂಕಿನ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ವಿ. ಇದು ಕಡಬ ತಾಲೂಕಲ್ಲಿ ಮೇ ಬಿ ತಾಲೂಕಾಗಿ ಒಂದು 4-5 ವರ್ಷ ಆಯಿತು. ಬಹುತೇಕ ಒಂದು 40ರಿಂದ 50 ಸಾವಿರದಷ್ಟು ಜನ ಇಲ್ಲಿ ವಾಸ ಮಾಡ್ತಿದ್ದಾರೆ. ಅಷ್ಟು ಜನ ಅದರಲ್ಲಿ ಬಹುತೇಕ ಬಡತನ ಇರುತ್ತಂದ್ರೆ ಒಂದು 15-20% ತೀರಾ ಬಡತನದಲ್ಲಿದ್ದಾರೆ. ಸೊ ಮಧ್ಯಮ ವರ್ಗದವರು ಒಂದು 50% ಇದ್ದಾರೆ. ಯಾರೋ ಒಬ್ರಿಬ್ರು ಆಗರ್ಭ ಶ್ರೀಮಂತರು ಇರ್ಬೋದು ಅಷ್ಟೇ. ಇನ್ನು ಉಳಿದಂಥವ್ರು ಸಾಧಾರಣ ಏನೇ ಸಮಸ್ಯೆ ಆದರೂ ಕೂಡ ಬಹುತೇಕ ಬರೋಂಥದ್ದು ಈ ಕಡಬ ತಾಲೂಕಿನ ಸಾರ್ವಜನಿಕ ಹಾಸ್ಪಿಟಲ್ಗೆ. ಸರ್, ನಾನು ಕಂಡಂತೆ ಇಲ್ಲಿ ಯಾರು ಕೂಡ ಸರ್ಜನ್ ಡಾಕ್ಟರ್ ಇಲ್ಲ, ಮತ್ತು ಮೂಳೆ ತಜ್ಞರಿಲ್ಲ, ಮತ್ತು ಹೃದಯ ಸಂಬಂಧಿಗೆ ಸಂಬಂಧಪಟ್ಟಂತೆ ಯಾರೂ ಕೂಡ ಇಲ್ಲ. ಎಮರ್ಜೆನ್ಸಿ ಆದರೆ ಅವರು ಹೋಗಬೇಕಾದಂಥ ಪುತ್ತೂರಿಗೇನೆ. ಆ್ಯಕ್ಚುಲಿ ಕಡಬ ತಾಲೂಕಲ್ಲಿ, ಕಡಬ ತಾಲೂಕೆ ಅಂತಲ್ಲ, ಪ್ರತಿ ತಾಲೂಕು ಸಾರ್ವಜನಿಕ ಹಾಸ್ಪಿಟಲ್ನಲ್ಲಿ ಕೂಡ ಇಂಥ ವ್ಯವಸ್ಥೆ ಇರಲೇಬೇಕು. ಬಹುತೇಕ ಎಲ್ಲ ಕಡೆ ಕೂಡ ಸಣ್ಣ ಸಣ್ಣ ಮಕ್ಕಳಿಗೆಲ್ಲನೂ ಹೃದಯಾಘಾತ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ವ್ಯವಸ್ಥೆ ಇರಬೇಕಿಲ್ಲಿ. ಚಿಕಿತ್ಸೆನೂ ಇಲ್ಲ, ಸಂಬಂಧಪಟ್ಟಂಥ ಡಾಕ್ಟ್ರು ಇಲ್ಲ, ಸಾಧಾರಣ ಯಾರು ಕೂಡ ಇಲ್ಲ ಇಲ್ಲಿ. ಹಾಗಾಗಿ ನಾವೊಂದಿಷ್ಟು ಲೋಪದೋಷಗಳನ್ನ ಪಟ್ಟಿ ಮಾಡ್ಕೊಂಡಿದ್ದೀವಿ. ಒಂದು 25 ಸಮಸ್ಯೆಗಳನ್ನ ಪಟ್ಟಿ ಮಾಡಿದ್ದೀವಿ. ಅದಕ್ಕೆ ತಕ್ಕಂತೆ ಈಗ ನಾವು ಅಲ್ಲಿ ಹೋಗಿ ಸರ್ಚ್ ಮಾಡ್ತಾ ಇದ್ದೀವಿ, ಒಂದು ಪರಿಶೀಲನೆ ಮಾಡ್ತೀವಿ. ಸೊ ಅದೆಲ್ಲ ಉಂಟಾ ಇಲ್ವಾ ಅಂತೇಳಿ ಈಗ ಲೈವ್ ಮುಖಾಂತರ ನಿಮಗೆಲ್ಲ ತೋರಿಸ್ತಾ ಇರ್ತೀವಿ. ಅಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಟೈಮಿಗೆ ಎಷ್ಟಾಗಿದೆ? 2:30 ಏನಾಗಿದೆ. ನೋಡುವ ಡಾಕ್ಟ್ರ್ ಯಾರ್ಯಾರು ಬಂದಿದ್ದಾರೆ ಮತ್ತು ಯಾರೆಲ್ಲ ಡೆಸಿಗ್ನೇಷನ್ ಬೋರ್ಡ್ ಇಟ್ಕೊಂಡಿದ್ದಾರೆ, ID card ಹಾಕಿದ್ದಾರೆ, ಅವರ ಕರ್ತವ್ಯನ ದೊಡ್ಡದಾಗಿ ಅಲ್ಲಿ ಬೋರ್ಡ್ ಬೇರೆ ಹಾಕಿದ್ರು. ಸಾರಿ ಇಲ್ಲಲ್ಲ, ನಾವು ಕಡಬ ತಾಲೂಕು ಕಚೇರಿಗೆ ಹೋಗಿದ್ದಾಗ ಈಗ ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲಿ ಕಾಯಕವೇ ಕೈಲಾಸ ಅಂತೇಳಿ ದೊಡ್ಡ ಬೋರ್ಡ್ ಕೂಡ ಹಾಕಿದ್ದಾರೆ. ಹೆಸರಿಗೆ ಮಾತ್ರ ಕಾಯಕವೇ ಕೈಲಾಸ ಅಷ್ಟೇ, ಯಾರು ಕೂಡ ಅಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇಲ್ಲ. ನಾವೀಗ ಅಲ್ಲಿ ಕೂಡ ಹೋಗಿ ಬಂದ್ವಿ. ಸೊ ಅದೇ ಥರಕ್ಕೆ ಇಲ್ಲೂ ಕೂಡ ಹೋಗ್ತಾ ಇದ್ದೀವಿ. ಒಂದು ಬೋರ್ಡ್ ಹಾಕಿಲ್ಲ ಅಷ್ಟೇ, ಹೇಳ್ಕೊಂತಾರೆ ಬಾಯಿ ಮಾತಲ್ಲಿ, ಜನಸೇವೆ ಜನಾರ್ದನ ಸೇವೆ, ನಮಗೆ ನಿಷ್ಠೆಯಿಂದ ನಾವು ಕೆಲಸ ಮಾಡ್ತಾ ಇದೀವಿ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ, 1 ರೂಪಾಯಿ ಕೂಡ ಯಾರ ಲಂಚ ತೊಗೊತಾ ಇಲ್ಲ, ನಾವು ಅಷ್ಟೊಂದು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ, ನಾವು ಸಂಬಳದ ಮೇಲೆ ಅವಲಂಬಿತರಾಗಿದೆ ಅಂತ ಹೇಳ್ತಿದ್ದಾರೆ. ಅದನ್ನು ಒಂದಷ್ಟು ನಾವೀಗ ರಿಯಲ್ ಆಗಿ ನೋಡೋಣ. ದೃಶ್ಯಾವಳಿಯಲ್ಲಿ ಒಂದು ನಿಮಗೆ ತೋರಿಸ್ತಾ ಇರ್ತೀವಿ, ಅದು ಲೈವ್ ಆಗ್ತಾ ಇರುತ್ತೆ. ನಮ್ಮ ಮನುಷ್ಯರು ಲೈವ್ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ನಿಮಗೆ ಎಮರ್ಜೆನ್ಸಿ ವಾರ್ಡು ಮತ್ತು ಜನರಲ್ ವಾರ್ಡು, ಡಾಕ್ಟರ್ ಯಾವ ಅಂತೆಲ್ಲ ನಿಮಗೆ ತೋರಿಸ್ಕೊಂಡು ನಿಮಗೆ ತಿಳಿಸ್ತಾ ಇರ್ತೀವಿ. ಬನ್ನಿ.
ആ അല്ലേ?
ಇಲ್ಲಿ ಇದೆ ಅಲ್ವಾ? ಇಲ್ಲಿ ಸೆಕ್ಷನ್ ಇದೆ ಅಲ್ವಾ? SC ST ಅವರಿಗೆ ಇಲ್ಲಿ ವಿನಾಯಿತಿ ಇರುವಂಥ ನಾಮಫಲಕ ಹಾಕ್ಲಿಲ್ವಾ? ಸರ್ಕಾರಿ ಹಾಸ್ಪಿಟಲ್ನಲ್ಲಿ SC ST ಕ್ಯಾಸ್ಟ್ನವರಿಗೆ, ಜಾತಿಯವರಿಗೆ ವಿನಾಯಿತಿ ಅಂತ ಇರುತ್ತೆ. ಏನಾದರೂ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಅದು ನಾಮಫಲಕ ಇಲ್ಲ ಅಲ್ವಾ? ಇಲ್ಲಿ ಹಾಕೋದಿಲ್ವಾ ಆ ಥರ ನೀವು? ಅದ್ರ ಮಾಹಿತಿ ಗೊತ್ತಿಲ್ವಾ? ಅದಾಗಬೇಕಿತ್ತಲ್ವಾ? ಇಲ್ಲೆಲ್ಲೂ ಕೂಡ ಇಲ್ಲ, ನೀವೆಲ್ಲೂ ಕೂಡ ಹಾಕಿಲ್ಲ ಅದು.
ಇಲ್ಲಿ ಇರಬೇಕು ಆ್ಯಕ್ಚುಲಿ ನಿಮಗೆ ಕಾನ್ಫರೆನ್ಸ್ ಇಲ್ಲಿ ಫ್ರಂಟಲ್ಲಿ ಇರಬೇಕು.
ಎಲ್ಲೂ ಕೂಡ ಇಲ್ಲ ಅಲ್ವಾ? ಅದು ಬಂದವ್ರಿಗೆ ಹೇಗೆ ಗೊತ್ತಾಗ್ತದೆ? ಈ ಥರ ಈಗ ನಾವು ಒಬ್ಬರು ಕ್ಯಾಟಗಿರಿ 1 ಕ್ಯಾಟಗಿರಿ 2 ಅಂತ ಇರೋರಿಗೆ ಅದಕ್ಕೆ ಅಂತ ಒಂದು ಸರ್ಕಾರ ಕಡೆಯಿಂದ ಸೌಲಭ್ಯ ಇರುತ್ತೆ. ಸೊ ಇಲ್ಲಿ ಯಾವುದು ಕೂಡ ಇಲ್ಲ ಅಲ್ಲಿ. ಮತ್ತು ನಿಮಗೇನು ಸುಖ ಇಲ್ಲ ಬಿಡಿ, ಪಾಪ ನಿಮ್ಗೇನು ಗೊತ್ತಿರುತ್ತೆ. ತ್ರಿಮೂರ್ತಿಗಳನ್ನ ಭೇಟಿ ಮಾಡ್ತೀವಿ ನಾವು. ಯಾರಾದರೂ ಬಂದರೆ ಇಲ್ಲಿ ಸಾರ್ವಜನಿಕ ನಮ್ಮಂಥವ್ರು ಜನ ಬಂದರೆ ಯಾರಾದರೂ ಡಾಕ್ಟರ್ಸ್ ಲಂಚ ಕೇಳಿದಾಗ ಲೋಕಾಯುಕ್ತರ್ಗೋ ಅಥವಾ ACB ಅವ್ರಿಗೋ ನಾವು ದೂರು ಕೊಡ್ಬೋದು ಅನ್ನುವಂಥ ಒಂದು ನಾಮಫಲಕ ಎಲ್ಲೂ ಕೂಡ ಇಲ್ಲ ಇಲ್ಲಿ. ಅದೊಂದು ಮೇಂಟೈನ್ ಮಾಡಬೇಕು, ಆಯಿತಾ? ನಿಮ್ಮ ಕಡೆಯಿಂದ ನೀವು ಇದನ್ನು ಕಂಪಲ್ಸರಿ ಹಾಕ್ಸ್ಕೊಳ್ಳಿ, ನಾಳೆಯಿಂದನೇ ಹಾಕ್ಸ್ಕೊಳ್ಳಿ. SC ST ಅವ್ರಿಗೆ ಎಷ್ಟು ಶುಲ್ಕ ಇದೆ, ಎಷ್ಟು ವಿನಾಯಿತಿ ಇದೆ, ಮತ್ತು ಇದೆಲ್ಲ ಹಾಕಿದ್ದೀವಿ, ಹೊರರೋಗಿ ಒಳರೋಗಿ ಇದೆಲ್ಲ ಹಾಕಿದ್ದೀವಿ. ಮತ್ತು ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಚಾರ್ಜಸ್ ಇದೆ ಅಂತ ಕೂಡ ಇದೊಂದು ದೊಡ್ಡ ಬೋರ್ಡ್ ಹಾಕಕ್ಕೆ ಇಲ್ಲ ಅವರು. ಅದು ಕಂಪಲ್ಸರಿ ಆಗಬೇಕು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರೆ ಎಷ್ಟು, ಬ್ಲಡ್ ಚೆಕಪ್ಗೆ ಎಷ್ಟಿರುತ್ತೆ, ನಾರ್ಮಲ್ ಸರ್ಜರಿ ಎಷ್ಟಿತ್ತಾ, ಸ್ಕ್ಯಾನಿಂಗ್ ಇಲ್ಲ ಇಲ್ಲಿ, ಬೇರೆದೆಲ್ಲ ಮಾಡ್ತೀರಿ ಅಲ್ವಾ? ಅದೆಲ್ಲ ಇಲ್ಲಿ ದೊಡ್ಡ ಬೋರ್ಡ್ ಹಾಕ್ಬೇಕಲ್ವ ನೀವು? ಅದೊಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಅವ್ರಿಗೆ ನಿಮ್ಗೆ ID card ಇಲ್ವಾ? ಹಾಂ, ID card ಇಲ್ವಾ? ನೀವು ಗುತ್ತಿಗೆ ಮೇಲೆ ಕೆಲಸ ಮಾಡುವಂಥದ್ದಾ? ಫ್ರೀ ಸರ್ವಿಸ್ ಮಾಡ್ತೀರಾ ನೀವು? ಹಾಂ, ಬನ್ನಿ, ಅವ್ರು ಸಂಬಳ ತಗೊಳ್ಳೋರು ಫ್ರೀ ಸರ್ವಿಸ್ ಮಾಡ್ತಾರೆ.
ಹಾಂ, ಇವರು ಬಂದಿದ್ದಾರೆ.
ನಮಸ್ತೆ, ನಾವೊಂದು ಹಾಸ್ಪಿಟಲ್ ಒಂದು ರೌಂಡ್ ಬರ್ತೇವೆ, ನಾವೊಂದು ಲೋಪದೋಷ ಪತ್ತೆ ಮಾಡ್ತೀವಿ.
ಸುಮಾರು ನಾನು ರಿಕವರಿ
ಒಂದು 15 ನಿಮಿಷ. ಹಾಂ ಸರಿ,
ಅಲ್ಲ, ನಾನು ಹೋಗ್ಬೇಕು.
ಅವ್ರು ಹೋಗ್ತಾರೆ ಅಂತ ಬರ್ತೀನಿ, ಹೋಗಿ.
ಈಗ ಬಂದರೆ ನಾನು 15 ನಿಮಿಷ 20 ನಿಮಿಷ ಆಮೇಲೆ ನಾನು ಹೋಗ್ತೇನೆ.
ಹಾಂ, ಓಕೆ, ಸರಿ ಸರಿ, ನಿಮ್ಮ ಹಿಂದೆನೇ ಬರ್ತಾರೆ.
ನೀವು ಆಮೇಲೆ ನಿಮ್ಮ ಕರ್ಕೊಂಡು ಬನ್ನಿ ಬನ್ನಿ.
ಬನ್ನಿ.
ಲಾಸ್ಟ್ ಟೈಮ್ ನೀವು ಬಂದಿದ್ದಾ?
ಲಾಸ್ಟ್ ಟೈಮ್ ಬಂದಿದ್ದೆ. ಲಾಸ್ಟ್ ಟೈಮ್ ಇಲ್ಲಿ ಬಂದು ಇಲ್ಲಿ ಸಾಧಾರಣ ಯಾರೋ ಡಾಕ್ಟರ್ ಇಲ್ಲ ಅಂತ ಅಂದ್ಬಿಟ್ಟು ನಾವು DH ಹೋಗಿ ಎಲ್ಲ ಕರ್ಕೊಂಡು ಕೊಟ್ಟಿದ್ದೀವಿ. ಆದಷ್ಟು ಬೇಗ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂ ಕೂಡ ಮಾಡಿಲ್ಲ ಅನ್ಸುತ್ತೆ.
ನಾನು
ಅದೇ ಲಾಸ್ಟ್ ಟೈಮು ನೀವು ಇಲ್ಲ ಅನ್ಸುತ್ತೆ.
ನಾನು ಇರಲಿಲ್ಲ, ನಾನು ಸುಳ್ಯದಲ್ಲಿದ್ದೆ. ಹಾಂ,
ನಾವು DH ಹತ್ರ ಹೋಗಿ ಅವ್ರ ಹತ್ರ ಮಾಹಿತಿ ಕೊಟ್ವಿ. ಈ ಥರಕ್ಕೆ ಕಡಬ ತಾಲೂಕು ಹಾಸ್ಪಿಟಲ್ನಲ್ಲಿ ಸರ್ಜನ್ ಅಂದರೆ ಇಲ್ಲಿ ಉಗುಳು ತಜ್ಞರಿಲ್ಲ, ಸಾಮಾನ್ಯ ವೈದ್ಯರಿಲ್ಲ.
ಹಾಂ ಹಾಂ ಚೇರ್ ಬೇಕಾ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಯಾರು
ಬರ್ತಾ ಕೂತ್ಕೊಳ್ಳಿ.
ಬೇಡ ಬೇಡ,
ಹಾಂ, ನಾನು ಅಲ್ಲ, ನನ್ನ ರೆಕಾರ್ಡ್ ಬೇಡ ಸರ್.
ಅಲ್ಲ, ಅದು ನಮಗೆ ಲೈವ್ ಮಾಡ್ತಾ ಇದ್ದಾರೆ, ಲೈವ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಅಲ್ಲ, ಅದು ಲೈವ್.
ಅದು ಲೈವ್ ಯಾಕೆ ಅಂತಂದರೆ ನಾವು ನಮ್ಮ ಇವರು ಫೇಸ್ಬುಕ್ ಪೇಜಲ್ಲಿ ಜನರೆಲ್ಲ ನೋಡ್ತಾ ಇರ್ತಾರೆ. ಅದೇನು ವರಿ ಇಲ್ಲ, ಅದೇನು ತೊಂದರೆ ಇಲ್ಲ. ನಾವು ಏನೇನೆಲ್ಲ ಒಂದು 25 ಸಮಸ್ಯೆಗಳನ್ನ ಪಟ್ಟಿ ಮಾಡಿದ್ದೀವಿ.
ನೋಡ್ಬೋದಾ?
ಹೌದು, ಕರೆಕ್ಟಾಗಿ ನೀವೇ ನೋಡಬೇಕು. ಓದೋ ಹಾಗಿದ್ರೆ ಬೇಕಾದ್ರೆ ಜೋರಾಗಿ ಓದಿ ನೀವು.
ಅದು ಮಾಡಿಸ್ತೇನೆ ನಾನು.
ಹ್ಞೂ
ಡಾಕ್ಟ್ರ್ ಯಾವ ಡ್ಯೂಟಿಯಲ್ಲಿದ್ದಾರೆ ಅಂತ.
ಹ್ಞೂ ನಾನು ಕಳೆದ ಬಾರಿ ಬಂದಾಗ ಅಬ್ಸರ್ವ್ ಮಾಡಿದ ಸಮಸ್ಯೆಗಳು.
ಇಲ್ಲ, PGಗಳು ಮಾತ್ರ ಇರೋದು.
ಹ್ಞೂ ಹ್ಞೂ
ಎರಡನೇದು ಅದು ಗುರುತಿನ ಚೀಟಿ ಹಾಕ್ಸ್ಬೋದು. ಇದು ಇದ್ದಾರೆ ಹೆಚ್ಚಿನವರೆಲ್ಲ ಇದೆ, ಹಾಕ್ಸ್ತೇನೆ. ಅದು ಇದೆ, ಇರಬೇಕು ಅಂತ.
ನಾವು ಈಗ ನೋಡಿದ್ವಿ, ಕೆಳಗಡೆ ಯಾವುದು ಇಲ್ಲ.
ಹಾಂ ಹಾಂ, ಹಾಕ್ಸ್ತೇನೆ ನಾನು. ಅಲ್ಲಿ ಸಮವಸ್ತ್ರದಲ್ಲಿ ಇದ್ದಾರೆ ಎಲ್ಲ ಸ್ಟಾಫ್ ನರ್ಸ್ ಸಮವಸ್ತ್ರದಲ್ಲೇ ಇದ್ದಾರೆ.
ಹ್ಞೂ, ಎಲ್ಲ
ಸಮಸ್ತದಲ್ಲಿ ಇದ್ದಾರೆ, ಮಾತ್ರ ID card
ಹಾಂ,
ID card.
ಯಾರು
ID card ಹಾಕ್ಸ್ತೇನೆ, ಇದೆ ಅವ್ರ ಹತ್ರ ಹಾಕ್ಸ್ತೇನೆ.
ಹಾಂ,
ಇಲ್ಲ, ಪಟ್ಟಿ ಇದೆ ಅಲ್ಲಿ, OPಗೆ ಎಷ್ಟು IPಗೆ ಎಷ್ಟು ಪಟ್ಟಿ ಇದೆ.
ಎಲ್ಲುಂಟು?
ಮೇಲೆ ಚೀಟಿ ಕೊಡೋ ಹತ್ರನೇ ಇದೆ.
ಅದೊಂದು 5 ರೂಪಾಯಿ 10 ರೂಪಾಯಿ
ಚೀಟಿ ಕೊಟ್ಟರೆ OP ಎಷ್ಟು IPಗೆ ಚೀಟಿ
5 ರೂಪಾಯಿ
ಅದೊಂದು SC ST ಇತ್ತಲ್ಲ, SC ST ಇಲ್ಲ.
ಇರ್ತದೆ, ಅದು ಇದೆ.
SC ST ಬಂದಿಲ್ಲ.
BPL card ಉಚಿತ ಅಂತ ಇದೆ, ಅದು ಇದೆ, ಉಚಿತ ಅಂತ ಇದೆ. ಈಗ ಅಲ್ಲಿ ಕೆಳಗಡೆ ನೋಡಿ ನಾನು.
ಹೌದಾ?
BPL card ಉಚಿತ. ಇಲ್ಲ, ಮುಖ್ಯಸ್ಥರ ಕೊಠಡಿ ಮುಂದೆ ಅವರ ನಾಮಫಲಕ ಇರಲ್ಲ, ವೈದ್ಯರ ಹೆಸರು ಅಷ್ಟೇ ಇರ್ತದೆ. ಇವತ್ತು ನಾನು ಇದ್ದೀನಿ, ನಾಳೆ ಇನ್ನೊಬ್ರು ಇರ್ತಾರೆ, ಆಗಲ್ಲ, ಅವರ ಹೆಸರು ಇರಲ್ಲ, ವೈದ್ಯರು ಅಂತ ಇರ್ತದೆ, ಸರ್ಜನ್ ಅಷ್ಟೇ ಇರ್ತದೆ.
ಅಷ್ಟೇ.
ಅದು ಕರೆಕ್ಟ್ ಆಗಿದೆ. ಇಲ್ಲಿ ಎಲ್ಲದಕ್ಕೂ ನಾಮಫಲಕ ಇದೆ, ಕೆಳಗಡೆ ತಾವು ನೋಡ್ಬೋದು.
ಅದೇ
ಎಲ್ಲ ಕೊಠಡಿಗಳು ನಾಮಫಲಕ ಇದೆ, ಎಲ್ಲ ಕೊಠಡಿಗಳಿಗೂ ಇದೆ. ಆಪ್ತ ಸಮಾಜ.
ನಾವು ಅದರಲ್ಲಿ ಯಾವ್ಯಾವ್ದಿಲ್ಲ ಅಂತ ಪಟ್ಟಿ ಟಿಕ್ ಮಾಡ್ಬೇಕು ಅಂತಿದ್ವಿ.
ಇಲ್ಲ
ನೀವು ಬನ್ನಿ ಅಂತ ಕರೆದಕ್ಕೆ ಮೇಲೆ ಬಂದ್ವಿ ನಾವು.
ಹೌದಾ? ಇನ್ನೂ ಟಿಕ್ ಮಾಡಿಲ್ಲ ಹಾಗಾದ್ರೆ.
ಇಲ್ಲ, ಟಿಕ್ ಮಾಡಿಲ್ಲ ನಾವು.
ಹಾಂ,
2 ಗಂಟೆ ರಾವಣ.
ಖಾಸಗಿ ತುರ್ತು ವಾಹನ ಗಾವಳಿಯವರು, ತುರ್ತು ವಾಹನ ಗಾವಳಿ ಇಲ್ಲ, ಹೆಚ್ಚಿನ
ಹ್ಞೂ
2 ಗಂಟೆ.
ನಮ್ಮದು ಆಂಬುಲೆನ್ಸ್ ಒಂದಿದೆ, 108 ಇದೆ. ಅದು ಸಾಲದೆ ಒಂದು 5-6 ಪ್ರೈವೇಟ್ ಆಂಬುಲೆನ್ಸ್ ಇದೆ ಇಲ್ಲಿ.
ಹಾಂ,
ಈ ಆಂಬುಲೆನ್ಸ್ ಕೊರತೆ ಇದೆ, 5-6 ಜಾಸ್ತಿನೇ ಇದೆ, ಸಣ್ಣ ದೊಡ್ಡ.
ಎಷ್ಟು ದೂರವರೆಗೂ ನೀವು ಸರ್ವಿಸ್ ಕೊಡ್ತೀರಿ? ಕಡಬ ತಾಲೂಕು ಪೂರ್ತಿ ಸರ್ವಿಸ್ ಕೊಡ್ತೀರಾ?
ಕಡಬ ಇದು CSC ಮಾತ್ರ, ಮತ್ತು ಸುಳ್ಯ ತಾಲೂಕು 6 PSC.
ಹಾಂ, ಓಕೆ. ಅಂದರೆ ಕಡಬ ತಾಲೂಕು ಪೂರ್ತಿ ಸರ್ವಿಸ್ ಕೊಡೋದಿಲ್ಲ.
ನಂದು ಇಲ್ಲಿ ಮಾತ್ರ ಚಾರ್ಜ್ ಅಷ್ಟೇ, ಬೇರೆ ಬೇರೆ PSC ಬೇರೆ ಬೇರೆ ಆಯ್ತಾ.
ಹೌದಾ?
ಹಾಂ, ಎಲ್ಲ ಔಷಧಿಗಳು ಲಭ್ಯ ಉಂಟು, ಎಲ್ಲ ಔಷಧಿಗಳು ಲಭ್ಯ ಉಂಟು.
ಹ್ಞೂ
ಅಷ್ಟು ಅರ್ಜೆಂಟ್ ಬೇಕಾದ್ರೆ ಪರ್ಚೇಸ್ ಮಾಡಿ ಕೊಡ್ತೀವಿ, ಎಲ್ಲ ಔಷಧಿಗಳು ಲಭ್ಯ ಉಂಟು,
ಹಾಂ ಹಾಂ ಸರ್ಕಾರ ಕಡೆಯಿಂದ ನೀವೇ ಹಣ ಕೊಟ್ಟು ಪಾವತಿ ಮಾಡಿ.
ಪರ್ಚೇಸ್ ಮಾಡಿ ಕೊಡ್ತೀವಿ. ಅಥವಾ ಇಲ್ಲಾಂದರೆ ನಮ್ಮಲ್ಲಿ ಇರ್ತದೆ 90% ಡ್ರಗ್ಸ್, 10% ಇದ್ದರೆ ಪರ್ಚೇಸ್ ಮಾಡಿ ಕೊಡ್ತೀವಿ.
ಹ್ಞೂ ಪರ್ಚೇಸ್ ಮಾಡಿ.
ಫುಲ್ ಆಂಬುಲೆನ್ಸ್ ಫುಲ್ ಇದೆ ನಮ್ಮದು.
ಹ್ಞೂ
3-8 ಪ್ಲಸ್ ಪ್ರೈವೇಟ್ ಆಂಬುಲೆನ್ಸ್ ಒಂದು 7-8 ಉಂಟು ಅನ್ಸುತ್ತೆ ಏರಿಯಾದಲ್ಲಿ. ಇಲ್ಲ, ಸರ್ಕಾರಿ ತುರ್ತು ವಾಹನ ವ್ಯವಸ್ಥೆ ಲಭ್ಯತೆ ಇದೆ, ತೃಪ್ತಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಬಟ್ ಫಸ್ಟ್ ಪ್ರಿಯಾರಿಟಿ ನಾವು 108ಗೆ ಕೊಡಬೇಕಂತ ಹೇಳಿ, ಅದು ಸಿಕ್ಕಿಲ್ಲ ಅಂದ್ರೆ ನಮ್ಮ ವಾಹನ ಕಳಿಸ್ತೀವಿ.
ಹಾಂ ಹಾಂ ಹ್ಞೂ
ಲಂಚ ಅನ್ನೋದು ಇಲ್ಲವೇ ಇಲ್ಲ. ತಾವು ಅದನ್ನು ನಿರೂಪಿಸಿದ್ರೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಅದೇ ಈಗ ನಾವು ಬಂದಾಗ ನಿಮ್ಮ ಹತ್ರ ಹೇಳ್ಬೋದು, ಬಟ್ ನಮಗೆ ನಿಮ್ಮ ನಂಬೋದು ಹೇಗೆ? ನೀವು ಸರ್ಕಾರಿ ನೌಕರರು.
ಅಲ್ಲ, ನೀವು ನಿರೂಪಿಸಿದ್ರೆ ನಾನು ಕ್ರಮ ತಗೊಳ್ತೀನಿ.
ಅದಕ್ಕೆ ಅದು ನೀವು ಒಂದು ಬೋರ್ಡ್ ಹಾಕಿದ್ರೆ ಒಳ್ಳೇದು, ಲೋಕಾಯುಕ್ತದ್ದಾಗ್ಲಿ ಮತ್ತು ACBದಾಗ್ಲಿ.
ಎಷ್ಟು ಲೋಕಾಯುಕ್ತ ಬೋರ್ಡ್ ಉಂಟು, ಕೆಳಗಡೆ ಎಲ್ಲ ಉಂಟು ಲೋಕಾಯುಕ್ತ ದೂರ ನೋಡ್ಬೋದು.
ಎಲ್ಲಿ ಎಲ್ಲುಂಟು? ಒಂದು ಸ್ವಲ್ಪ ದೊಡ್ಡದಾಗಿ ಜನರಿಗೆ ಬಂದ ಕೂಡಲೇ ಕಾಣಿಸೋ ಥರ ಇಟ್ಕೊಂಡ್ರೆ ಒಂದು ಅನುಕೂಲ ಆಗುತ್ತೆ.
ಕಪ್ಪು ಬೋರ್ಡ್ ಅದು ಇರೋದು ಕಡೆ ಇರೋದ್ ಕಡೆ ಕಾಣಿಸುತ್ತೆ. ಲೋಕಾಯುಕ್ತ ಬೋರ್ಡ್ ಉಂಟು, ಲೋಕಾಯುಕ್ತ ದೂರು ನೀಡಬೇಕಂತ.
ಅದು ಸ್ವಲ್ಪ ಕಾಣಿಸೋ ಥರ ಇಟ್ಕೊಂಡ್ರೆ
ಸೊ ತಾವೇನ ಲಂಚದ ಯಾರು ಪ್ರಕರಣ ಬಂದ್ರೆ ಹೇಳ್ಬೋದು ಬೇಕಾದ್ರೆ. ಹಾಂ, ಅವ್ರ ಮೇಲೆ ಕ್ರಮ ತಗೊಳ್ಳೋಣ. ಇಲ್ಲಿ ಆಹಾರದ ವ್ಯವಸ್ಥೆ ಇಲ್ಲ. ಇಲ್ಲಿ ಆಹಾರ ಇಲ್ಲ ಅಂತಂದ್ರೆ ಅದು ಇಲ್ಲ, ವ್ಯವಸ್ಥೆ ಇಲ್ಲ. ಇಲ್ಲಿ ಗುಣಮಟ್ಟದ ಆಹಾರ ವ್ಯವಸ್ಥೆನೇ ಇಲ್ಲ.
ಒಂದು ವ್ಯವಸ್ಥೆ ಮಾಡ್ಬೋದು ಅಂತ.
ಅದು DH ಮಾಡಬೇಕು, ನಾವು ಮಾಡಬೇಕು, DH ಮಾಡೋದು.
DH ಮಾತಾಡೋಣ ಅಥವಾ ನಾವು ಮಾತಾಡ್ಬೇಕಾ, ನೀವು ಮಾತಾಡ್ಬೇಕಾ?
ನೀವು ಅಲ್ಲ, ಅವರು ಅದಕ್ಕೊಂದು ಕ್ರಮ ಉಂಟು ಹೇಳ್ತಾರೆ, ನಿಯಮಗಳು ಎಲ್ಲೆಲ್ಲಿ ಕೊಡಬೇಕು ಎಲ್ಲೆಲ್ಲಿ ಇಲ್ಲ ಅಂತ. ಹಾಗೆ ಇಲ್ಲಿ ಇಲ್ಲ, ಸಮುದಾಯದ ಮಟ್ಟದಲ್ಲಿ ಇಲ್ಲ, ತಾಲೂಕು ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ CCTV ಇದೆ. CC ಎಲ್ಲ ಟಾಯ್ಲೆಟ್ ಚೆನ್ನಾಗಿರ್ತದೆ, ಇನ್ನೊಂದ್ಸರಿ ನೋಡ್ಬೋದು. ಚೆನ್ನಾಗಿಲ್ಲ ಅಂತ ಹೇಳಿ ನಾನು ಸರಿ ಮಾಡಿಸ್ತೇನೆ. ಎಲ್ಲವೂ ಚೆನ್ನಾಗಿದೆ, ನಾನು ಉಪಯೋಗಿಸೋದಾದ್ರೆ ಎಲ್ಲ ಟಾಯ್ಲೆಟ್ ಚೆನ್ನಾಗಿದೆ. ತಾವು ಇಂಥ ಚೆನ್ನಾಗಿಲ್ಲ ಅಂದರೆ ಸರಿ ಮಾಡಿಸ್ತೇನೆ ಈಗಲೇ. ತಾವು ನೋಡ್ಬೋದು ಎಲ್ಲ ಒಂದ್ಸರಿ. ಮತ್ತು ಇದನ್ನು ತೆಗಿಬೋದು ತಾವು. ಯಾವ ಆಸ್ಪತ್ರೆ ಭಾಗ ಎಲ್ಲಿ ಸ್ವಚ್ಛವಾಗಿಲ್ಲ ಅದನ್ನು ನೋಡ್ಬೋದು. ಚೆನ್ನಾಗಿದೆ ಅಂತ ನನ್ನ ಅಂದಾಜು. ಸುತ್ತಮುತ್ತ ಇರ್ಬೋದೇನೋ, ಇದು ವ್ಯವಸ್ಥೆ ಚೆನ್ನಾಗಿದೆ ಅಂತ ನಾನು ಚೆನ್ನಾಗಿದೆ.
ಇದು ಹೊಸ ಹಾಸ್ಪಿಟಲು ಚೆನ್ನಾಗಿಲ್ಲ.
MP ಅಂದರೆ ನಾನು ಹೇಳ್ತಾರೆ, ಆಸ್ಪತ್ರೆ ಸಿಬ್ಬಂದಿ ನಿಗದಿತ ಸಮಯಕ್ಕೆ, ಯಾವ ಸಿಬ್ಬಂದಿ ನಿಗದಿತ ಸಮಯಕ್ಕೆ ಬರದಿರುವುದು ಇದು ಕೂಡ ಅಷ್ಟೇ. ಯಾರು ಬರೋದಿಲ್ಲ ಅಂದ್ರೆ ವೈಯಕ್ತಿಕವಾಗಿ ಹೇಳಿದ್ರೆ ನಾನು ಕ್ರಮ ತಗೋಬೋದು, ಯಾರು ಹೌದು ಅಂತ ವಿಚಾರಣೆ ಮಾಡ್ಬೋದು. ಸಿಬ್ಬಂದಿಗಳಂದ್ರೆ ಯಾರು ಇಂಥವ್ರು ಅಂತ ಹೇಳ್ಬೇಕಲ್ಲ. ಹಾಂ,
ಅದು ತಿಳಿಸ್ತೀವಿ ನಾವು, ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಸ್ವಲ್ಪ ತಿಳಿಸ್ತೀವಿ ನಿಮಗೆ.
ಬೋರ್ಡ್ ಇದೆ. ನೌಕರರ ಮೇಜಿನ ಮೇಲೆ ಅವರ ಹೆಸರು ಮತ್ತು ಅವರ ನಾಮಕ ಇದೊಂದು ಬೇಕಾದ್ರೆ ಹಾರಿಸ್ಬೋದು. ಇದೆ, ಒಬ್ಬೊಬ್ಬರಿಗಿದೆ, ಒಬ್ಬೊಬ್ಬರಿಗಿಲ್ಲ, ಫುಲ್ ಇಲ್ಲ.
ಸ್ವಲ್ಪ ಎಲ್ಲಾದರೂ ಹಾಕ್ಸ್ಬೇಕು
ಹಾರಿಸ್ತಾರೆ. ಒಳ ರೋಗಿಗೆ ಕಡ್ಡಾಯವಾಗಿ ಕೆಲವು ಸಮಯದಲ್ಲಿ ನೋಡ್ಬೋದು. ಇಲ್ಲ ನೋಡ್ತೀವಿ, ಒಳ ರೋಗಿ ನೋಡ್ತೀವಿ,
ಎಲ್ಲ ನೋಡಿ. ಮತ್ತೆ ಯಾರಾದರೂ ಇಲ್ಲಿ ಅಸಹಾಯಕರು ಏನಕ್ಕಾದ್ರೂ ಸಮಸ್ಯೆಯಿಂದ ಬಂದಾಗ ಒಂದು ಮರ್ಯಾದೆ ಪೂರ್ವಕವಾಗಿ ಘನತೆಯಿಂದ ನಡ್ಕೋಬೇಕು ಅವ್ರ ಹತ್ರ.
ಹೇಳ್ತೀವಿ.
ಅವ್ರಿಗೆ ಹೊಡೆಯೋದು, ಬಡಿಯೋದು, ಬೈಯೋದು ಅದೆಲ್ಲ ಮಾಡ್ಕೋಬಾರ್ದು.
ಇಲ್ಲ, ಯಾರು ಹೊಡೆದಿಲ್ಲ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ನನ್ನ ಅಂದಾಜು.
ನಮಗೆ ಅಲ್ಲ, ನಮ್ಮ ಗಮನಕ್ಕೆ ಬಂದಿದೆ, ಸುಳ್ಯದಲ್ಲೂ ಆಗಿತ್ತು ಆಯ್ತಾ.
ಯಾರಂತ ಹೇಳಿದ್ರೆ ತಾವು ಯಾವಾಗ ಯಾರು ಹೊಡೆದಿದ್ದು ಯಾವ ಪೇಷಂಟ್ ಅಂದರೆ ಸಾಕ್ಷಿ ನಾವು ಏನಾದರೂ ಹೇಳಿದ್ರೆ ಕೂಡಲೇ ಕ್ರಮ ತಗೊಳ್ತೀವಿ, ನಿಮ್ಮ ಎದುರುಗಡೆ ಕ್ರಮ.
ಸುಳ್ಯದಲ್ಲಿ, ಇದೇ ಸುಳ್ಯದಲ್ಲಿ ನಿಮಗೆ ಗೊತ್ತಿರ್ಬೋದು, ಗೈನಕಾಲಜಿಸ್ಟ್ ಸುಳ್ಯದಲ್ಲಿ ಅವ್ರ ಹೆಸರೆಂತ
ಡಾಕ್ಟರ್ ವೀಣಾ
ವೀಣಾ ಅವ್ರನ್ನ ಸಸ್ಪೆಂಡ್ ಮಾಡಿಸಿದ್ದೆ ನಾವು, ಗೊತ್ತಾ. ಅಲ್ಲಿ
ಸಸ್ಪೆಂಡ್ ಅಲ್ಲ, ಅವರು ಖಾಸಗಿ ವೈದ್ಯರು, ಅವರನ್ನ
ಖಾಸಗಿ ವೈದ್ಯರು ಅಲ್ಲಿ ಮುಂದೆ ಒಂದು ಕ್ಲಿನಿಕ್ ಇಟ್ಕೊಂಡು ಇಲ್ಲಿ ಬೇಕು ಅಂತ ಏನೋ ಬಂದು ಅವರು ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಕಾಲ್ ಫಾರ್ ಡಾಕ್ಟರ್ ಅನ್ಸುತ್ತೆ, ಅವ್ರು ಕಾಲ್ ಮಾಡೋ ಥರ ಬಂದು ಸರ್ವಿಸ್ ಮಾಡ್ತಾ ಇದ್ರು. ಅಲ್ಲಿರೋದ ಸಿಬ್ಬಂದಿಗೆ, ಅಲ್ಲಿ ಪೇಷಂಟ್ಗಳು ಹೊಡೆದಿರೋರು ಸಿಬ್ಬಂದಿಗೆನೆ ಗೋಡೆಗೆ ಹಾಕಿ ತಳ್ಳಿ ಹೊಡೆದು ಧೂಳೆಲ್ಲ ಏನೋ ಮಾಡಿದ್ರು ಅವರು.
ಹೊಡೆದಿಲ್ಲ.
ಸೊ ನಾವು ಹೋಗಿ DHO ಹತ್ರ ಮಾತಾಡಿ ಹಾಸ್ಪಿಟ್ಲಿಗೆ ಹೋಗಿ ಅವರು ಅಲ್ಲಿ ಅವ್ರ ಹೆಸರು ಏನೋ ಇದ್ರು ಅವರು ಅಡ್ಮಿನಿಸ್ಟ್ರೇಟಿವ್ ಹೆಸರೇನು ಗೊತ್ತಿಲ್ಲ, ಮತ್ತೊಬ್ಬ ಹೆಸರು ಕರುಣಾಕರನ್ ಹೌದು, ಅವ್ರಿಗೆ ಹೋಗಿ ಮಾತಾಡಿ ಅವ್ರೇನೋ ಹೀಗೆ ಹಾಗೆ ಹೀಗೆ ಅಂತ ಏನೋ ರೆಸ್ಪಾನ್ಸ್ ಸರಿಯಾಗಿ ಮಾಡಲಿಲ್ಲ ಅವರು.
ಕರುಣಾಕರ್ ಸರ್.
ಅದು ಇದು ಅಂತ ಏನೋ ಮಾತಾಡಿದ್ರು. ಆದ್ರೂ ಕೂಡ ಅಲ್ಲಿ ಬಿಡಲಿಲ್ಲ ನಾವು. ಅಲ್ಲಿ ಪೊಲೀಸ್ ಎಲ್ಲ ಬಂದಿದ್ರು, ದೊಡ್ಡ ಸ್ವಲ್ಪ ದೊಡ್ಡ ಎಲ್ಲ ಆಯ್ತು, ರಾಮಾಯಣ ಆಯ್ತು ಅಲ್ಲಿ. ಆದ್ರೂ ಬಿಡದೇನೆ ಅವ್ರನ್ನ ಖುದ್ದಾಗಿ ನಮ್ಮ ಅವ್ರು ಈ ಥರ ಸಮಸ್ಯೆ ಮಾಡ್ತಾರೆ, ಅವರು ಈ ಥರಕ್ಕೆ ಮಾಡಬಾರ್ದು, ಅಲ್ಲಿ ಇರೋದು ಸಿಬ್ಬಂದಿನಾಗಿರ್ಬೋದು, ಪೇಷಂಟ್ಗಳನ್ನಾಗಿರ್ಬೋದು, ಎಲ್ಲಂತ
ವರದಿ ಇದ್ರೆ ಗಮನ ತಂದರೆ ಕೂಡಲೇ ಅವರ ಮೇಲೆ ಕ್ರಮ ತಗೊಳ್ತಾರೆ. ವಿಚಾರಣೆ ಕೇಸು ಬರುತ್ತೆ ನನ್ನ ಗಮನಕ್ಕೆ.
ಈ ಥರ ನೋಡ್ಕೋಬೇಡಿ, ಯಾರಾದ್ರೂ ಪೇಷಂಟ್ಸ್ ಎಲ್ಲ ಬಂದ್ರೆ.
ಅಲ್ಲ, ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುವಾಗ ಹೇಳ್ತೀವಿ ವಿಷಯನ. ಆದರೆ ನೀವು ಹೇಳ್ದಂಗೆ ನಾನು ಏನೋ ಇಲ್ವೇ ಇಲ್ಲ ನಾವು ಅಂತ ಹೇಳಲ್ಲ. ಗಮನಕ್ಕೆ ಬಂದರೆ ಖಂಡಿತ ಮತ್ತೆ ತಾವೇ ಗಮನಕ್ಕೆ ತರ್ಬೋದು ನನ್ನ ಗಮನಕ್ಕೆ ಇಂಥದ್ದು ಅಂತ.
ಬರಲಿ ಬರಲಿ, ಹಿಂದೆ ಮುಂದೆ ಹಿಂಗೆ ತಿರ್ಸೋದು ಕ್ಯಾಮ್ರಾ.
Bring them on camera. ಸರಿ, ಓಕೆ ಸರ್, ಬರ್ತೀನಿ.
ನಾವು ಒಂದಷ್ಟು ನೋಡೋಣ ಬರ್ತೇವೆ, ಏನು ಸಮಸ್ಯೆ ಅಂತ.
ಒಂದು ರೌಂಡ್.
ನೀವು ಮತ್ತೆ ನಾಳೆ ಇರ್ತೀರಾ?
ನಾಳೆ ನಾಳೆ ನನಗೆ ಸುಳ್ಳು.
ಇಲ್ಲ, ಹೋಗ್ತೀರಾ? ಸರ್, ಏನಾದರೂ ಸಮಸ್ಯೆ ಇದ್ದರೆ ನೆಕ್ಸ್ಟ್ ಟೈಮ್ ಈ ಥರ ಬಂದಾಗ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ, ನಿಮಗೆ ತಿಳಿಸ್ತೀನಿ.
ಆಯ್ತು ಆಯ್ತು.
ಸರ್, ನಿಮ್ಮ
Day sir, day sir.
ನಿಮ್ಮ
Okay.
ನಿಮ್ಮ ಗೌರ್ಮೆಂಟ್
ಅಲ್ಲ ಅಲ್ಲ.
ಔಟ್ಸೋರ್ಸ್ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದಾರಾ?
ಹೌದು.
ಅವ್ರು ನಿಮಗೆ ಅಂತ ಇಟ್ಟಿರೋದು ರಜೆಗಳಲ್ಲಿ ಔಟ್ಸೋರ್ಸ್ನವ್ರು ಬಂದು ಕೆಲಸ ಮಾಡ್ಕೊಂಡು ಇಟ್ಟಿದ್ದಾರಾ?
ಅಂದ್ರೆ ಸರ್ ಹೇಳಿದಾಗೆ ನಾವು ಮಾಡ್ತೇವೆ.
ಹಾಗೆ ನಾನು ಕೇಳಿದಷ್ಟು ನೀವು ಸರ್ಕಾರಿ ನೌಕರ
ಹೌದು. ಅಲ್ಲ ಅಲ್ಲ.
ಅದೇ ಒಂದು ವೇಳೆ ಆಶಾ ಕಾರ್ಯಕರ್ತರಿಗೆ ಆ ಥರ ಸೂಪರ್ಟೆಂಟ್ಸ್ ಇದ್ದಾರಾ?
ಇದ್ದಾರೆ. ಹಾ, ಅಲ್ಲ ಅಲ್ಲ, ಇದ್ದಾರೆ, ಅವ್ರು ಇರ್ಲಿಲ್ಲ.
ನೀವು
Patient ಬರುತ್ತಾ?
ಸರ್ಕಾರಿ ನೌಕರರ
ಹೌದು.
ಯೂನಿಫಾರ್ಮ್ ಹಾಕೋದಾಗಿರ್ಬೋದು, ಮತ್ತೆ ID card ಇಲ್ಲ, ಯೂನಿಫಾರ್ಮ್
ಪೇಷಂಟ್ ಟ್ರೀಟ್ಮೆಂಟ್ ಮಾಡುವಾಗ ತೆಗೆದಿಡ್ತೇವೆ ನಾವು, ಊಟದ ಟೈಮ್ ಆದಾಗ.
ID card ಕೂಡ ಆಗಲ್ಲ,
ಹೌದು, ತೆಗೆದಿಡ್ತೇವೆ.
ಯೂನಿಫಾರ್ಮ್ ಇಲ್ಲ, ಉಂಟು ಆಗೋಲ್ಲ.
ಹಾಂ, ಉಂಟು, ಯೂನಿಫಾರ್ಮ್ ಇದೆ. ಪೇಷಂಟ್ ಮಾಡಿ ಅಲ್ಲಿ ಯೂಸ್ ಮಾಡ್ತೇವೆ, ಮತ್ತೆ ಟ್ರೀಟ್ಮೆಂಟ್ ಮಾಡಿ ಆದ ಮೇಲೆ ಇಲ್ಲಿಗೆ ಬರ್ತೇವೆ. ಅನ್ಸ್ಟೆರಿಲೈಸ್ ಅಲ್ವಾ ಅದು, ಪೇಷಂಟ್ ಮಾಡುವಾಗ ಸಲೈವ ಎಲ್ಲ ಬರ್ತದೆ. ಸೊ ಅಲ್ಲಿ ತೆಗೆದು ಅಪ್ರಾನ್ ಅಲ್ಲಿ ಉಂಟು, ಆ ಥರ ಮಾಡಿ ಟ್ರೀಟ್ಮೆಂಟ್ ಮಾಡ್ತೇವೆ. ಇದು ಅಫಿಷಿಯಲ್ ಸೈನ್ ಮಾಡ್ಲಿಕ್ಕೆ ಬರುವಾಗ ತೆಗೆದಿಟ್ಟು ಬರ್ತೇವೆ, ಮತ್ತೆ ಟ್ರೀಟ್ಮೆಂಟ್ ಮಾಡುವಾಗ ಹಾಕೊಂಡು.
ಏನೆಲ್ಲ ಸರ್ವಿಸ್ ಕೊಡ್ತೀರಿ?
ನಮ್ಮಲ್ಲಿ ಗೌರ್ಮೆಂಟಲ್ಲಿ ಏನೇನು ಫೆಸಿಲಿಟಿ ಉಂಟು ಡೆಂಟಲಿಗೆ, ಹಲ್ಲು ತೆಗೆಯೋದು, ಫಿಲ್ಲಿಂಗ್. ನಾನು root canal specialist, root canal ಮಾಡ್ತೇನೆ. ಮತ್ತೆ ಅಲ್ಲಿ ಸರ್ವಿಸ್ ಲಿಸ್ಟ್ ಉಂಟು, ಅದೆಲ್ಲ ಉಂಟು.
ಅದೆಲ್ಲ ಎಷ್ಟು ಫೀಸ್ ತಗೊಳ್ತೀರಿ?
ಹೌದು. ಫೀಸ್ ಇಲ್ಲ ಇಲ್ಲಿ, ಅಲ್ಲಿ ಚಾರ್ಜ್ ಉಂಟು ಪ್ರತಿಯೊಂದು ಟ್ರೀಟ್ಮೆಂಟ್ಗೆ ಗೌರ್ಮೆಂಟ್ ಸ್ಪೆಸಿಫೈ, ಅಷ್ಟು ಪೇ ಮಾಡಿದ್ರೆ ಆಯ್ತು.
BPL card ಇದ್ದವ್ರಿಗೆ ಏನಾದ್ರು ಡಿಸ್ಕೌಂಟ್
ಅದು ಉಂಟು, ಹಾಗೆ ಉಂಟು. ಎಕ್ಸ್ಟ್ರಾಕ್ಷನ್ 0 BPL ಅವರಿಗೆ, APL ಅವರಿಗೆ 10 ರೂಪಾಯಿ ನಮಗೆ.
Thank you. ಯಾರು? ಈ ಥರ ಒಂದು ದುರ್ವ್ಯವಹಾರ ಇದ್ರೆ ಯಾರಿಗೆ ಗೊತ್ತಾಗ್ತದೆ?
ಅಲ್ಲ ಸರ್, ಅವರು ರೂಮ್ ಚೇಂಜ್ ಮಾಡಿಕೊಡ್ತಾರೆ.
ಡಾಕ್ಟರ್ ಇಲ್ಲ?
ಡಾಕ್ಟ್ರು ಅವ್ರು ಬರ್ತಾರಂತೆ, ತಿಂಗಳಲ್ಲಿ ಒಂದ್ಸರಿ ಮಾತ್ರ ಬರೋದು.
ಅಷ್ಟೇನಾ? ಅದೇ ಹಾಗೆ?
ತುಂಬ ಗೊತ್ತಿಲ್ಲ, ಅದು ನಾನು ಈಗ ಸ್ಟೂಡೆಂಟ್ ಆಗಿರೋದು.
ತಿಂಗಳಿಗೊಮ್ಮೆ ಬರ್ತಾರೆ ಡಾಕ್ಟರ್, ಕಣ್ಣು ಡಾಕ್ಟರ್ ಅಲ್ವಾ?
ಹಾಂ, ಹೌದು ಸರ್.
ಈ ವಾರ್ಡ್ ಬೇಕಾಗಿತ್ತಲ್ವಾ? ವಾರ್ಡಲ್ಲಿ ಏನು ಮಾಡ್ತೀವಿ?
ಇಲ್ಲಿ ಜನರಲ್ ವಾರ್ಡ್ ಯಾವುದು? ಜನರಲ್ ವಾರ್ಡ್ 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 ಯಾವುದು? ವೈದ್ಯಕೀಯ ತಜ್ಞರು.
PG student.
ಈ ಸ್ಟೂಡೆಂಟ್ಸ್ ನೋಡೋಕ್ಕೆ ಡಾಕ್ಟರ್ ಥರ ಕಾಣ್ತಿದ್ದಾರೆ.
ಡಾಕ್ಟ್ರೇ ನಾನು.
ಮತ್ತೆ ಎಲ್ಲ ಗೌರ್ಮೆಂಟ್ ಡಾಕ್ಟರ್ ಅಂತ ಬೇಜಾರು ಮಾಡ್ತಾರೆ.
ನೋಡಕ್ಕೆ ಡಾಕ್ಟರ್ ಕಾಣಿಸ್ತಾರೆ, ಡಾಕ್ಟ್ರೇ. PG student ನಾನು.
ಈ student ಯಾವುದು?
MD emergency medicine ಓದ್ತಾ ಇದ್ದೀನಿ. ಜನರಲ್ ಸರ್ಜನ್, KVG medical ಕಾಲೇಜಿಂದ ಸ್ಟೂಡೆಂಟ್.
ಹೌದಾ? ಸಂತೋಷ
ನನಗೆ ಇಲ್ಲಿ 3 ತಿಂಗಳು ಪೋಸ್ಟ್ ಅಂತ.
ಸಂತೋಷ. ಚೆನ್ನಾಗಿದೆ. ಡಾಕ್ಟರ್ ಕೊರತೆ ಜಾಸ್ತಿ ಇದೆ ಈಗ. ಎಲ್ಲಿ ನೋಡಿದ್ರು ಕೂಡ ಡಾಕ್ಟರ್ಸ್ ಇಲ್ಲ, ಡಾಕ್ಟರ್ಸ್ ಇಲ್ಲ ಅಂತ ಹೇಳ್ತಾರೆ. ವರ್ಷಕ್ಕೆ ನೋಡಿದ್ರೆ ಎಷ್ಟೋ ಸಾವಿರ ಜನ ಸ್ಟೂಡೆಂಟ್ಸ್ MBBS pass ಮಾಡಿ ಹೊರಗಡೆ ಬರ್ತಾರೆ. ಡಾಕ್ಟರ್ಸ್ ಕೊರತೆ ಜಾಸ್ತಿ ಇದೆ. ಬೇಜಾರು ಮಾಡ್ಕೋಬೇಡ, ಸುಮ್ಮನೆ ಕೇಳಿದೆ ಅಷ್ಟೇ. ಎಲ್ಲಿ ಜನರಲ್ ವಾರ್ಡ್?
ಎಮರ್ಜೆನ್ಸಿ ಎಮರ್ಜೆನ್ಸಿ ಬನ್ನಿ.
ಎಮರ್ಜೆನ್ಸಿ. ಎಮರ್ಜೆನ್ಸಿ. ಹಾಂ, ಓಕೆ, ಬನ್ನಿ ಹೋಗುವ. ಹಾಂ, ಓಕೆ, ಕಟ್ ಮಾಡಿ ಸಾಕು.